Hi friends, welcome back to my channel. ಇವತ್ತಿನ ಬ್ರೇಕ್ಫಾಸ್ಟ್ ರೆಸಿಪಿ ಪಾಲಕ್ ಪುರಿ. ಯಾರಿನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಬೆಲ್ ಬಟನ್ನ ಪ್ರೆಸ್ ಮಾಡಿರಿ. ಒಂದು ಬೌಲ್ ಚಪಾತಿ ಹಿಟ್ಟು, ಒಂದು ಕಟ್ ಪಾಲಕ್ ಸೊಪ್ಪನ್ನ ಸೋಸಿ ತೊಳೆದಿಟ್ಟೇನಿ. ಮಿಕ್ಸರ್ ಜಾರ್ಗ ಪಾಲಕ್ ಸೊಪ್ಪು ಹಾಕತೇನಿ. ಎಂಟರಿಂದ ಹತ್ತು ಎಸಳು ಬೆಳ್ಳುಳ್ಳಿ, ಆರು ಹಸಿಮೆಣಸಿನ್ಕಾಯಿ, ಒಂದು ಚಮಚೆ ಜೀರಿಗೆ, ಸ್ವಲ್ಪ ನೀರು ಹಾಕಿ ಗ್ರೈಂಡ್ ಮಾಡತ್ತೇನಿ. ಈ ರೀತಿ ಗ್ರೈಂಡ್ ಮಾಡಿ ಇಟ್ಟೇನಿ. ಒಂದು ಬೌಲ್ ಚಪಾತಿ ಹಿಟ್ಟು ಹಾಕತೇನಿ. ರುಚಿಗೆ ತಕ್ಕಷ್ಟು ಉಪ್ಪು, ಅಜ್ವಾನ್ನ ಕ್ರಷ್ ಮಾಡಿ ಹಾಕತೇನಿ. ಗ್ರೈಂಡ್ ಮಾಡಿಟ್ಟಿದ್ದ ಪಾಲಕ್ ಸೊಪ್ಪು ಹಾಕಿ ಹಿಟ್ಟು ನಾದಾತೇನಿ. ಕನ್ಸಿಸ್ಟೆನ್ಸಿ ನೋಡಿ ನೀರು ಹಾಕಿ ನಾದಿ ಹದಿನೈದು ನಿಮಿಷ ಇಟ್ಟೇನಿ. ಹದಿನೈದು ನಿಮಿಷ ಆದಿಂದ ಎಣ್ಣೆ ಹಚ್ಚಿ ಉಳ್ಳಿ ಮಾಡಿ ಲಟ್ಟಿಸಿ ಈ ರೀತಿ ರೌಂಡಂಗ ಕಟ್ ಮಾಡತ್ತೇನಿ. ಬಾಳ್ಗಿಗ ಕರಿಯಲು ಬೇಕಾಗುವಷ್ಟು ಎಣ್ಣೆ ಹಾಕಿ ಹೈ ಫ್ಲೇಮ್ದಾಗಿಟ್ಟು ಪಾಲಕ್ ಪುರಿನ ಕರಿಯತ್ತೇನಿ. ರುಚಿಯಾದ ಪಾಲಕ್ ಪುರಿ ರೆಡಿ. ಇದನ್ನು ದಾಲ್ ಅಥವಾ ಕೊಬ್ಬರಿ ಚಟ್ನಿ ಜೊತೆಗೆ ಒಂದು ಸತಿ ಟ್ರೈ ಮಾಡಿರಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ.